ಓ ಕೃಷ್ಣಪ್ಪ, ಮಾನವಾಗಿ ಇಳಿದ್ಬಿಟ್ಟು ಬಂದು ಹೋದ್ ಸರಿ, ಇಲ್ಲ ಅಂತಂದ್ರೆ ನೀ ಗಾಚಾರನೇ ಬಿಚ್ಬಿಡ್ತೀನಿ. ಬಾ ದೇವ್ರನ್ಗೂ ನೀನು ಅನ್ಕೊಂಡಿಲ್ಲಮ್ಮ ನಾನು. ಹ್ಞೂ, ಕುದ್ಬಿಟ್ಟು ನ್ಯಾಗ ಯಾನ ಯಾವ್ದಾರ ಒಳೋಗ್ದಮ್ಮ. ನಾನು ನಮ್ಮ ಬೋರಿ ಅನ್ಕೊಂಬಿಟ್ಟಿದ್ದೀನಿ. ಅಮ್ಮವ್ರೆ, ಅವನ ಕೈಗೆ ಏನೋ ಕುಡ್ದ್ಗೆ ಅಂದಾಗ ಎಲ್ಲೋ ತಿಳಿದಿಲ್ಲ ಬಿಡಮ್ಮವ್ರೆ, ಎಲ್ಲೋ ನೋಡ್ಕೊಂಡ್ಲೆ. ಲೇ ಮೋತ್ ಮುನಿ, ನಾನು ಕೊಂಬ ಬಂದಂದ್ರೆ ಬೀಳ್ತಾವ ನೋಡ್ಕ ನೀನು ಕೆಟ್ಟಗ್ಲ. ಕುಡ್ದ್ಗೆ ಅಂದಾಗ ಎಲ್ಲ ಹೊಡೆದ್ಬಿಟ್ಟು ಅಮ್ಮವ್ರೆ, ಏನೋ ನೋಡ್ಕೊಂಡ್ಲಿ ಬಿಡ್ರಮ್ಮವ್ರೆ, ಏನು ಮಾಡೋಕ್ಕಾಗಲ್ಲ. ಏ ಇನ್ನೊಂದ್ಕಿತ ಹಿಂಗೆಲ್ಲ ಮಾಡ್ಕೊಡ್ದು. ಹ್ಞೂನಮ್ಮ ಮೋದ್ಮನಮ್ಮ, ಹ್ಞೂ ದೇವ್ರನಿಗೂ ಇನ್ನೊಂದ್ಕಿತ ಹಿಂಗೆಲ್ಲ ಮಾಡಲ್ಲಮ್ಮ. ಹ್ಞೂ, ಬಂಗಾರಮ್ಮನ ಮೇಲೆ ಆಣೆ, ಬೇಕಾದ್ರೆ ಬಂಗಾರಮ್ಮನ ತಲೆ ಮೇಲೆ ಕರ್ಪೂರ ಹಂಚ್ಬಿಟ್ಟು ಹೇಳ್ತೀನಿ ನಾನು. ಹ್ಞೂ, ಏನು ನನ್ನ ತಲೆ ಮೇಲೆ ಕರ್ಪೂರ ಹಂಚ್ತೀಯಾ? ನಿನ್ನ ತಲೆ ಮೇಲೆ ಕರ್ಪೂರ ಹಂಚ್ತೀಯಮ್ಮ, ದೇವರನಿಗೂ ಇನ್ನೊಂದ್ಕಿತ ಹಿಂಗೆಲ್ಲ ಮಾಡಲ್ಲಮ್ಮ. ಅತ್ತೆ ಮೋದ್ಮನಮ್ಮ, ಅತ್ತೆ ಮಾನ ಮರ್ಯಾದೆ ಇಲ್ದೋರೆ ಇಳಿದ್ ಬಾರ ಕೆಳಕ್ಕ. ಇದೇ ಲಾಸ್ಟ್, ನನ್ಕಿತ ನನ್ನ ಸುದ್ದಿಗೆ ಬಂದಿದೆ ಅಂದ್ರೆ ನೋಡೋ ಚೆನ್ನಾಗಿರಲ್ಲ. ಇಲ್ಲ ಬಿಡು. ಹ್ಞೂ, ದೇವರನಿಗೂ ನಿನ್ ಸುದ್ದಿಗೆ ಬರಲ್ಲಮ್ಮ. ಹ್ಞೂ, ಬರಲ್ಲ ನಾನು. ಇಳಿ ಕೆಳಕ್ಕ, ಇಳಿ ಕೆಳಕ್ಕ. ನಿಮ್ಮ ಮನೆಗೆ ಹೋಗಿ ನಾನು ಇಳಿದು ಹೋದಿನಿ. ಬಾಬಾ ಮಕ ಎಲ್ಲ ನೋಡ್ಕೊಂತು ಹಂಗೆ ಓದ್ದವನ ಇವನು. ನನ್ನ ಕಾಲಿಗೆ ಗುಳುಗು ಬೀಳ. ನೀನೇನು ಅಲ್ಲಿಗೆ ಕಿತ್ಕೊಂಡು ನಿಂತಿದ್ಯಾ?
ಏನು ಅಂದರೆ?
ನಡಿ ಒಳಕ. ಬಂಗಾರೆ, ನೀನು ಮಾಡ್ತೀನಿ ಲೇ ಬಡ್ಡಿ ಬಂಗಾರೆ, ನೀನು ಮಾಡ್ತೀನಿ. ಏನದು? ಏನಿಲ್ಲ. ಹ್ಞೂ ನೋಡೆ ಮೋತ್ ಮುನಿ, ನಾನು ಇವಾಗ ಹೇಳ್ತಾ ಇದ್ದೀನಿ, ಅವನ್ನ ಕರೆಕ್ಟಾಗಿ ಇಕ್ಕೊಂಡು ಹೋಗ್ಸರೆ. ಹಿಂಗೆ ಇನ್ನೊಂದ್ಕಿತ ಮಾಡವನಂದ್ರೆ ನಾನು ಸುಮ್ಮನೆ ಇರೋಲ್ಲ ನೋಡ್ತಾ. ಇಲ್ಲ ಅಮ್ಮವ್ರೆ, ಇನ್ಮೇಲೆ ಕುಡಿಯೋಕ್ಕೆ ಕಾಸುಗಳೇ ಕೊಡಬೇಡ ಅಂತ ಹೇಳ್ತೀನಿ ನನ್ನ ಮಗಳ್ಗ. ಹ್ಞೂ, ಓ ಏನು ಅವಳ ದುಡುಗ್ ಬಂದಿರೋಳು. ಹ್ಞೂ, ನಾನೇನು ಯಾರು ಕಾಸು ಕೊಡ ನೀವು? ಹ್ಞೂ ಹ್ಞೂ. ಲೇ, ಇದೇನೆ ಬಾಯ್ ಬಿಟ್ಕೊಂಡು ಕೂತಿದ್ಯಾ? ಹಾಂ, ಏನಿಲ್ಲ ಅದಕ್ಕೆ.
ಬಾಮ್ಮ ಪದ್ಮ.
ಮುಗೀತೆ, ಮುಗೀತು ನಮ್ಮ ಕೆಲಸ. ಯಾಕಮ್ಮ, ಏನಾಯ್ತಮ್ಮ? ಬರ್ತಾವ್ ನಿಮ್ಮ ಅಪ್ಪನ ರುದ್ರನವ್ ಥರ ತಾಳ್ಕೊಂಡ್ ಬರ್ತಾವನೆ. ನಿನ್ನಿಂದ ನನ್ ಕುಳುವು ಬಳುವು ಇಲ್ಲ ನಿಮ್ಮ ಮನೆಗ. ಅಮ್ಮ, ಅಪ್ಪನ್ಗೆ ಯಾರು ಹೇಳಿದ್ದು? ಇನ್ಯಾರು? ಅವಳೆಲ್ಲ ಇವಳ ತಿಕ್ಕಲ್ ಮುಂಡೆ ಮಲ್ಲಿ ಅವಳೇ ಹೇಳಿರೋದು. ಅವಳಿಗೆ ಯಾರಮ್ಮ ಹೇಳಿದ್ದು? ಬಾಯಿ ಮುಚ್ಚಬೇಕು. ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಇವ್ರಿಗೆ ಯಾರು ಹೇಳಿದ್ದು, ಅವ್ರಿಗೆ ಯಾರು ಹೇಳಿದ್ದು ಅಂತ ನನ್ನ ಹತ್ರ ಮಾತಾಡಿದ್ದಿ ಅಂದ್ರೆ ಬರ್ತಾವನೆ, ನಂಗೇನಾಗ್ಬೇಕು?
ಇವೆಲ್ಲ ಕನಕ ಕರಿ ಅಂತ ತಂದಿದ್ದೀನಿ. ಚಿನ್ನು ಚಿನ್ನು ಬಿಡಿ, ನಾವು ಒಟ್ಟಾಗ ಗದ್ದೆ ಆದಂತೆ ಎಲ್ಲ ಕಗ್ಗೊತ್ತದಂತೆ. ಚಿನ್ನು ಚಿನ್ನು ಕರಿ ಅಂತ ತಂದಿದ್ದೀನಿ.
ಅಮ್ಮ, ಇವಳು ಏನು ಹೇಳ್ತಾವಳಮ್ಮ? ಲೇ ಲೇ ಮಲ್ಲಿ, ಲೇ, ಯಾಕೆ ನಾನು ಪ್ರಾಣ ತಿಂತಾ ಇದೀಯ? ನೀನು ಹೊಟ್ಟೆ ಉದ್ಯೋಗ.
ಲೇಲಮ್ಮ, ನೀವೇ ತಾನೇ ಹೇಳಿರೋದ ಕರಿ ಏಳು ತತಂಬ ಪಡಂಗಿ ಅಂತ ತತಂಬ ಅಂತ. ಇವಾಗ ತತಂಬ ನಂಕ ಬೈತಾ ಇದೀರಲ್ಲೇ, ನಂಕ ಜರ ಬಂಬುತ್ತದೆ. ಆದ್ರೂ ಕರಿ ಏಳು ಪಡಂಗಿ ಅನ್ನು ಎಲ್ಲ ತಕೊಂಡ್ಬಂದು ಕೊಡ್ತೀನಿ, ಅಡಿಕೆ ಬೈತಾ ಇದೀಯ ನನ್ನ?
ನೀನು ಹೊಟ್ಟೆ ಉದ್ಯೋಗ ಎತ್ಕೊಂಡಾಗ ಅದನ್ನ ಎತ್ತಾಗ ಅದು ಬಿಸಾಕ್ ಹೋಗಿ.
ಬಿತ್ತಾತಲ್ಲ ನಾನು. ಹ್ಞೂ, ಬಿತ್ತಾತಳನ್ನಿರ ಬಿತ್ತಾತಳಲ್ಲ ಕತ್ತ ಪತ್ತು ಯಕಮ್ಮ ನಿನ್ನ ನಾನು.
ಇನ್ನ ಯಾರು ಕೇಳ್ಬಿಟ್ಟು ಬಂದಿದ್ಯಾ?
ಏನಂತಲ್ಲಮ್ಮ?
ಕರಿ ಎಲ್ರು ಹೇಳು. ಅಯ್ಯೋ, ಹೊಟ್ಟೆ ಉದ್ಯೋಗ, ಕರಿ ಎಲ್ಲೋ ತಗೊಂಡೋಗ್ತಾ ಇದ್ದೀನಿ ಅಂತ.
ಬುದ್ಧಿ ಬಂಗಾರಮ್ಮನ್ ಕೇಳಿಲ್ಲ ಏನಕ್ಕೆ ಓದ್ತಾ ಇದೀಯ ಅಂತ. ತೆತ್ತೆ ಅಂಗಡಿಗ ಕರಿ ಎಲ್ಲಿ ತತಮಳಕ ಓದ್ತಾ ಇದ್ನ್ಯಾ, ನಮ್ ಕನಕಕ ಒತ್ತಾಗ ಗದ್ದೆ ಹೋಗುತ್ತದೆ ಅಂತ ಹೇಳಿದ್ ನಾನು.
ಭಗವಂತ, ಮುಗೀತಪ್ಪ ಕತೆ, ಮುಗೀತು. ಇನ್ನೇನಿಲ್ಲ ನನ್ನ ಬಾಳು ಮುಗೀತು ಬಿಡು. ಇವತ್ತಿಗೆ ಲಾಸ್ಟ್ ನಿಮ್ಮ ಅಮ್ಮನ್ನ ನೋಡೋದು ನೀನು.
ಹೋಗ್ತೀನಲ್ಲಮ್ಮ ನೀನು?
ಮಾವಾಗಿದ್ ನೆತ್ಕೊಂಡು ಆಚ್ಕೋದೆ ಸರೇ.
ತೂ ತಾತಳಮ್ಮ ಯಮುನ.
ಏಯ್ ಅಂಬುಜೆ.
ಲಪ್ಪ, ಕರಿ ಎಲು ಎಲ್ಲಿತಳ?
ನನ್ನ ತಲೆ ಮೇಲಕ್ಕೆ.
ನಿಂತ ಮೇಲೆ ಇರ್ತದೆ ಅಲ್ಲಮ್ಮ. ಹ್ಞೂ, ಇತ್ತಿದ್ದೀನಿ ನಾನು, ಓದ್ತೀನಿ.
ಅಪ್ಪ,
ಏನಿದೆಲ್ಲ? ಹಾಂ, ಏನಿದೆಲ್ಲ? ಮಾತಾಡಬೇಕು.
ಅಪ್ಪ.
ಏನು? ಹಾಂ,
ಲೇ.
ನಡಿ ಮತ್ತ, ನಡಿಯತ್ತ. ನೋಡು, ನಮ್ಮ ವಂಶದಾಗ ನಾವು ಯಾವತ್ತೂ ಇಂಥ ಕೆಲಸ ಮಾಡ್ದೋರಲ್ಲ, ಆಯಿತಾ? ನೀನಂತೂ ಬದುಕಿರ್ಕುಡ್ದು ಹೋಗ್ಬಿಡು. ಹೋದ್ರೆ ಹೋತ ಇನ್ನೂ ಮೂರು ಇರ್ತವೆ, ಅವನೇ ನನ್ನ ಮಕ್ಕಳು ಅಂತ ನಾನು ಸಾಕಂತೀನಿ. ಹೋಗ್ಬಿಡು, ನೀನು ಬದುಕಿರ್ಕುಡ್ದು.
ಸ್ವಾಮಿ, ಹಂಗೆಲ್ಲ ಮಾಡ್ಕಿತ್ತಪ್ಪ. ತೆಗಿ ಕೈಯಿ, ಸಾಸ್ಕಿ ಸಾಕ್ಬಿಟ್ಟಯ್ಯ.
ಹೋದ್ರೆ ಒಕ್ಕಂಡ್ಲಿ ಬಿಡು, ಇಂಥ ಮಕ್ಕಳು ಬದುಕಿರೋದಕ್ಕಿನ್ನ ಸತ್ತೇ ಹೋಗ್ಲಿ.
ಅಯ್ಯೋ ಲಪ್ಪ, ಯಾಕ ಒಯ್ತಾಡಿ ಅವಳನ್ನ? ಒಯ್ಬರ ಕಲ್ಲಿರಿರ. ನನ್ ಕರಿಯಲ್ಲಿ ತಂದಿದ್ನೆ, ಅವಳ ಹೊಟ್ಟೆ ಗಡ್ಡೆ ಅಂತ ಎಲ್ಲ ಒತ್ತಾಡ್ತದೆ. ಲಪ್ಪ, ಕಲ್ಲಿರಿರ, ಕರಿಯಲು ಕರಿಯಲು.
ಬೀಳ್ತಾವ ಸರಸ್ವತಮ್ಮ ನಿಂಕ.
ಲಪ್ಪ, ನನ್ನ ಹೆಸರು ತಪತಿ ಅಲ್ಲ, ಮಲ್ಲಿ.
ಹೋಗ್ಬೇಕು ಸುಮ್ಮನೆ ಇಲ್ಲಿಂದ, ಬೀಳ್ತಾವ ನಿನ್ ಕೇಟ್ಗಳ.
ಅಯ್ಯೋ ಇವಳು ಪಾಚುಲ ತೆತ್ತಿ ಅಂಗಡಿಗೆ ಹೋಗಿ ಕರಿಯಲು ತಕೊಂಬಳ ಅಂತ ಹೇಳ್ಬಿಟ್ಟವಳೆ. ಇವಾಗ ನೋಡ್ರಿ, ನಮ್ಮ ಲಪ್ಪನ್ ದಬ ದಬ ಅಂತ ಬರ್ತಾವನೆ. ಲಜ್ಜೆ ನೋಡ್, ನಮ್ಮ ಲಪ್ಪನ ದಬ ದಬ ಅಂತ ಬರ್ತಾವನೆ ಕಣಕಾಕ. ಇದನ್ನ ಯಾರ್ಕನ ಹೇಳಿಲ್ಲ ಅಂದ್ರೆ ನಂಗೆ ತಡ ಮಾತಾಡನೇ ಇಲ್ಲಮ್ಮ. ಯಾರ್ಕನ ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಅತ್ತೆ, ಅವಳು ಹಿಡ್ಕತ್ತೆ. ಅತ್ತೆ, ಬಿರಿ ಹಿಡ್ಕತ್ತೆ ಅವಳನ್ನ. ಏ ಮಲ್ಲಿ, ಮಲ್ಲಿ, ಬಾರ ಇಲ್ಲೇ. ಲೇ ಬಾರ, ಎತ್ತು ಹೋಗ್ಬೇಡ.
ಇಡು, ಅವಳ ತೇಯಿಗೆ ಹೇಳ್ಬಿಟ್ಟು ಬರ್ತೀನಿ.
ಲೇ, ನಮ್ಮ ಮನೆ ಸುದ್ದಿ ಹಾಸ್ಕೋಕೂಡ್ದು ಬಾರೇ, ಹಂಗೆಲ್ಲ ಹೇಳ್ಕೊಡ್ತು. ಅಯ್ಯೋ, ಏನಪ್ಪ ಮಾಡ್ದು? ಲೇ ಚಿಕ್ಕೋನಿ, ಇಟ್ಕೊಳ ಅವಳನ್ನ, ಇಟ್ಕೊಳ.
ಎತ್ತಿತನ ಬಿರನ ಬಿಡಲೇ.
ಹೋಗ ರೂಮಕ್ಕ ಬಾಕ್ಲಾಗ ಹೋಗೋ ಇವಳನ್ನ.
ಏಯ್, ಮಾತಾಡೆ, ಮಾತಾಡಬೇಕು, ಇಲ್ಲಾಂದ್ರೆ ಕತ್ತಿಸ್ಬಿಡ್ತೀನಿ. ಏನಿದ್ ನಿನ್ನ ಅವಂತ್ರ? ಹಾಂ,
ಅಪ್ಪ, ನಂಗೇನು ತಿಳಿಯಲಪ್ಪ.
ಯಾರೈದು ಕಾರಣ? ಯಾರು ಹೇಳ್ಬೇಕು?
ಅಪ್ಪ, ಅಪ್ಪ, ನಂಗೇನು ತಿಳಿಯಲಪ್ಪ, ನನ್ ಬೇಡಪ್ಪ, ನಂದೇನು ತಪ್ಪಿಲ್ಲಪ್ಪ.
ಏನು ತಿಳಿದಿರ ಈ ತಪ್ಪತ್ತದ? ಆತದ ತಪ್ಪು? ನನ್ನ ಬಾಯಾಗ ಹೇಳೋಕ್ಕೂ ನಂಗೆ ನಾಚಿಕೆ. ಬಾಯಿ ಮುಚ್ಕೊಂಡು ಯಾರಂತ ಹೇಳ್ಬೇಕು.
ಅಪ್ಪ, ನನ್ನ ಪಡಕ್ ನಾನಿದ್ದೆ. ಬಡ್ಡಿ ಬಂಗಾರಮ್ಮನ ಮಗನು ಉಮೇಶ್ನು ನಾನು ಸೈಕಲ್ ತುಳಿಯೋದು ಹೇಳ್ಕೊಡ್ತೀನಿ ಬಾ, ನಾನು ಸೈಕಲ್ ತುಳಿಯೋದು ಹೇಳ್ಕೊಡ್ತೀನಿ ಬಾ ಅಂತ ಕರ್ಕೊಂಡೋಗಿ ಹಿಂಗೆ ಮಾಡ್ಬಿಟ್ನಪ್ಪ. ನಾನೇನು ತಪ್ಪಿಲ್ಲಪ್ಪ, ನನ್ನ ಕ್ಷಮಿಸ್ಬಿಡಪ್ಪ.
ಇದು ಸಮಾಚಾರ. ಹ್ಞೂ, ಇದು ಕತೆ. ಹಾಂ ಅಂಬುಜಿ, ತಿಳಿತಾ ಕತೆ? ಈ ವಯಸ್ಸಿನಾಗ ಸೈಕಲ್ ತುಳಿಯಕ್ಕೆ ಹೋಗ್ಬೇಕಾ ಇವಳು? ಹೋಗ್ಬೇಕಾ?
ದೇವ್ರ ನನಗೂ ನಂಗೆ ತಿಳಿದು ಸ್ವಾಮಿ, ನಂಗೆ ತಿಳಿದು. ಏನೋ ಆಚೆ ಕಡೆ ಯಾರ ಜೊತೆಗೂ ಮಾತಾಡಕ್ಕೆ ಹೋತಾವಳೆ ಅಂತ ಅನ್ಕೊಂಡಿದ್ನಿ ಭಗವಂತ. ನಂಗೆ ಏನು ತಿಳಿದು ಭಗವಂತ, ನನ್ನ ಕ್ಷಮಿಸ್ಬಿಡು ಭಗವಂತ. ದೇವ್ರ ಸತ್ಕ ನಂಗೆ ತಿಳಿದು. ಆವತ್ತಿಂದ ಕೇಳ್ತಾ ಇದ್ನಿ, ಯಾರು ಹೇಳೆ ಯಾರು ಹೇಳೆ ಅಂತ. ಅವಳು ಹೇಳ್ತಾನೆ ಇಲ್ಲ.
ಏನು ಮಾಡ್ಬೇಕು ಇವಳನ್ನ? ಏನು ಮಾಡಬೇಕು? ನಾನು ಇರಬೇಕಾ ಸತ್ತೋಗ್ಬೇಕಾ ನಿಮ್ಮ ಹತ್ರ? ಮನೆಯಾಗ ಕೆಲ್ಸಕ್ಕೆ ಬಗ್ಸೆ ಬಗ್ಸೆ ಅಂತ ಹೇಳ್ತಾ ಇರ್ತೀನಿ. ಮನೆಗೆ ಕೆಲಸನ ಏನೇನು ಇದ್ದಿದ್ರೆ ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರ್ತಾ ಇದ್ಲಲ್ಲ, ಬೀದಿ ಒಳಗೆ ಹೋಗೋದೇನಿತ್ತು? ಹೆಣ್ಣು ಮಕ್ಕಳು ಒಬ್ಬರು ಮನೆಗೆ ಹೋಗೋರ್ಗು ನಮ್ಮ ಮನೆಗೆ ಬೆಂಕಿ ಇದ್ದಂಗೆ. ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ದಕ್ಕಂತ ಅಟ್ಕೊಂತದೆ. ಜ್ಞಾನ ಬೇಡ ನಿಂಕ? ಏಳು ಕತ್ತಾಗ ವಯಸ್ಸಾಗಷ್ಟು ವಯಸ್ಸಾಗದೆ ಈಗ ಏನೇ ಮಾಡಬೇಕು? ಏನು ಮಾಡ್ಬೇಕು ಹೇಳೋ?
ಶಿವ, ಆಗಿದ್ದು ಆಗೋಗೋದಪ್ಪ, ನನ್ನ ಮಾತು ಕೇಳಪ್ಪ. ಆಗಿದ್ದಾಗೋಗ್ಬಿಟ್ಟದೆ. ಇನ್ಮೇಲೆ ನಾನು ಅದ್ದು ಬಸ್ತಾಗ ನೋಡ್ಕೊಂತಾಳೆ. ನಾನು ಮನೆಗೆ ಇರ್ತೀನಲ್ಲಪ್ಪ, ನಾನು ನೋಡ್ತೀನಿ. ಅವಳು ಪಾಡ್ಕೊಂಡು ಮೂರೊತ್ತು ಬೇಯಿಸ್ಕೊಂಡು ಅಡುಗೆ ಮನೆಗೆ ಇರ್ತಾಳೆ. ಈ ಸುಪ್ನಾತಿ ಹೋಗಿ ಹಿಂಗೆ ಈ ಕೆಲಸ ಮಾಡು ಅಂತ ಯಾರು ಹೇಳ್ತ್ರಪ್ಪ? ಈ ಒಂದು ಸತಿ ಏನೋ ಮಾಡಿ ಅದನ್ನ ಇದು ಮಾಡ್ತೀನಿ. ಈ ಒಂದು ಸತಿ ಬಿಟ್ಬಿಡಪ್ಪ. ಅವಳು ದೊಡ್ಡವಳಿಗೆ ನೀಲಿಕ್ಕಿದ್ರೆ ಇರ್ಲಿ, ಇವಳು ಗಪ್ಪನಂತ ಮದುವೆ ಮಾಡಿಬಿಡು. ಹ್ಞೂ.
ಅಲ್ಲತ್ತೆ, ದೊಡ್ಡವಳು ಕಣ್ ಚಿಕ್ಕವಳಿಗೆ ಹೆಂಗತ್ತೆ ಮದುವೆ ಮಾಡೋದು?
ಇಲ್ಲ ಅಂತಂದ್ರೆ ಇಬ್ಬರಿಗೂ ಒಂದೇ ಸಪ್ರ ಕೆಳಗೆ ಮಾಡಿಬಿಡಪ್ಪ. ಈ ಹೆಣ್ಮಕ್ಳು ಯಾಕೋ ಮನೆಗಿರೋದು ಜಾಸ್ತಿ ಹೆಚ್ಚು ಕಮ್ಮಿ. ನೀನು ಆ ತೋಟದ ಕೆಲಸ ಇದ್ದರೆ ಇರಲಿ, ಆ ಗೌರಿ ನೋಡ್ಕೊಂತಾಳೆ. ನೀನು ನೋಡಪ್ಪ, ಆ ಪಟೇಲಪ್ಪನ ಕೇಳಿ ಯಾರನ್ನ ಕರೆಸಿ ಅತ್ತ ಮಾಡಿಸ್ಬಿಡಪ್ಪ. ಯಾಕೋ ಈ ಹೆಣ್ಮಕ್ಳು ಮನೆಗಿರೋದು ಮುಳ್ಳ ಕೆಂಡ ಇಕ್ಕಣಂಗೆ ಯಾವಾಗ ಬಟ್ಟೆ ಸುಡ್ತದೋ ಏನೋ.
ನಾನು ಹೇಳ್ತಾನೆ ಇದೀನತ್ತೆ, ನೋಡು ನೋಡು ಬಿರಿನ ಒಂದು ಮದುವೆ ಮಾಡು ಅಂತ ಕಿವಿ ಮೇಲೆ ಹಾಕೊಂಡಿರೋ ಓಡಾಡ್ತಾವನೆ.
ಲೇ, ನಿಮಗೆ ತಕ್ಕನಾದವ್ರು ಸಿಗ್ತಾರೆ, ನಮಗೆ ತಕ್ಕನಾದವ್ರು ಸಿಕ್ಕಬೇಕಲ್ಲ. ಹಾಂ, ನಾಲ್ಕು ಜನ ಮೆಚ್ಚಬೇಕು. ನಾವೆಣ್ಣು ಅವ್ರ ಮನೆಗೆ ಕೊಡ್ತಾ ಇದ್ವಿ ಅಂದರೆ ಪರವಾಗಿಲ್ಲಪ್ಪ, ಒಳ್ಳೆ ಮನೆಗೆ ಕೊಟ್ಟವ್ರೆ ಅಂತ ಬಾಯಿಗೆ ಮುಚ್ಕೊಂಡಿರ್ಬೇಕು. ಅಮ್ಮ, ಇದೇ ಲಾಸ್ಟು. ಇವಳು ಏನಾನ ಇನ್ನೊಂದ್ಸತಿ ಹೊಸಲು ದಾಟಿ ಆಚೆಗೆ ಹೋಗೋಳಂದ್ರೆ ನೋಡು ಏನು ಮಾಡ್ತೀನಿ ಅಂತ. ನಿನ್ನ ಮಕ ನೋಡ್ಕೊಂಡು ಸುಮ್ಮನೆ ಬಿಟ್ಟಿದ್ದೀನಿ. ತಿಂದು ದುರಂಕಾರ ಮುಂಡೆವಕ್ಕ ತಂದು ಹಾಕ್ತಾರಲ್ಲ, ತಿಂದು ತಿಂದು ಮೈಗಳು ಬೆಳೆಸ್ಕೊಂಡು ಈ ಪಾಠಗಳು ಬೀಳ್ತಾವ್ರೆ. ಯಾವನ ಬಿಗಾರಿ ನನ್ನ ಮಗನೇನ ಆಗಲಿ ಬಿಡು, ಅವ್ನು ಕೊಟ್ಟು ಮದುವೆ ಮಾಡ್ತೀನಿ, ಸಾಯ್ಲಿ. ಬರಬಾರ್ದು ನಮ್ಮ ಮನೆಗೆ ಹೋಗಿದ್ರೆ ತಿಂಗು ಈ ಕಡೆ ತಲೆ ಕೂಡ ಮಲ್ಕೊಂಬಾರ್ದು ಅಂತ ಮನೆಗೆ ಕೊಡ್ತೀನಿ, ತಿರ್ಕೊಂಡು ತಿನ್ಲಿ.
ಅಯ್ಯೋ ಸಮಯ ತಿರ್ಕೊಂಡ್ ತಿನ್ನೋರ್ಕೆಲ್ಲ ಕೊಟ್ಟರೆ ಹೆಂಗಪ್ಪ? ಹಾಂ, ಹಾಗೆಲ್ಲ ಮಾಡಬೇಡ. ಇವಾಗ ಸೈಕಲ್ ತುಳಿಯಕ್ಕೆ ಹೋಗಿ ಹಿಂಗೆ ಮಾಡ್ಕೊಂಬಂದವಳೆ, ಇನ್ನು ತಿರ್ಕೊಂಡ್ ತಿನ್ನೋನ್ ಕೊಟ್ಟರೆ ಇನ್ನೇನು ಮಾಡ್ಕೊಂಬತ್ತಾಳ?
ಮುಚ್ಚು ಬೇಕು ಬಾಯಿ, ಮಾತಾಡಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಗಳು.
ಶಿವ, ಆಗಿದ್ದಾಗೋಯ್ತು, ಸುಮ್ಮನಿರು ಸುಮ್ಮನಿರು, ಆಗಿದ್ದಾಗೋಯ್ತು. ನಮ್ಮನೆ ಕೂಟ ಆಚ್ಕೋಗೋದು ನಂಗೆ ಇಷ್ಟ ಇಲ್ಲ.
ಹಿಂಗೆಲ್ಲ ಆಗೋದು ಇಷ್ಟನೇ ನಮ್ಮ ನಿಂಕ?
ಇಷ್ಟ ಇಲ್ಲಪ್ಪ, ಇನ್ನೇನು ಮಾಡ್ತೀಯ, ಆಗೋಗ್ಬಿಟ್ಟದೆ. ಆಗೋಗಿರೋದಕ್ಕೆ ಇನ್ನೇನು ಮಾಡೋಕ್ಕಾಗ್ತದೆ?
ಇಲ್ಲ, ಹೆಣ್ಮಕ್ಳು ನೋಡ್ಕೊಳಕ್ ಆಗಲ್ಲ ನಿಮ್ಗೆ ಅನ್ನೋ ಜ್ಞಾನ ಬೇಡ. ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ನೋಡ್ಕೊಳೋ ಜ್ಞಾನ ಕೂಡ ಇಲ್ಲ ನಿಮ್ಗೆ. ಹಾಂ,
ಏನೋ ಒಂದು ನಂಬಿಕೆ ಅಲ್ಲಪ್ಪ ಮಕ್ಕಳ ಮೇಲೆ, ಇಂಥ ಕೆಲಸ ಮಾಡ್ಕೊಂಬರ್ತಾರೆ ಅಂತ ಯಾರಿಗೆ ತಿಳಿಯೋದು? ಇವಾಗ ತಿಳಿದದಲ್ಲ ಬಿಡು. ಇನ್ನು ಅವಳ ಆಚ್ಕದ ಹೆಂಗೆ ಓದ್ತಾಳೆ ನಾನು ನೋಡೇ ಬಿಡ್ತೀನಿ.
ನೀನಾ ಪಟೇಲಪ್ಪನ ಕೇಳ, ಇಬ್ಬರಿಗೂ ಒಂದೇ ಸಪ್ಪರ್ ಕೆಳಗೆ ಮದುವೆ ಮಾಡೋಣ. ಹೇಳು, ಒಳ್ಳೆ ಮನೆ ಆಗಿರ್ಬೇಕು. ಲೇಲಮ್ಮ ಕರಿ ಅಲ್ಲಿ ಎಲ್ಲೇ?
ಬರ್ತೀನಿ ರೇ, ಬರ್ತೀನಿ ಇರು.
ತೆತ್ತೆ ಅಂಗಡಿಗೆ ಹೋಗಿ ತತಮ್ಮ ತತಮ್ಮ ಅಂತ ನಮ್ಮ ಪ್ರಾಣ ತಿನ್ನಿತು. ಇವಾಗ ತನ್ಕೋತ್ರ ಹಿಂಗಂತ ಇದೆಯಾ? ಇನ್ನೊಂದ್ ತಡಿ, ಏನೋ ನಂಗೆ ಹೇಳ್ಬೇಕು ಅವಾಗ ಹೆಚ್ಚು ನಿಮ್ಕ.
ಯಾರಿಗೆ ಬೇಕಿಂತ ಮಕ್ಕಳು? ಇಂಥ ಮಕ್ಕಳೇ ಬೇಕಾಗಿಲ್ಲ.
ನೋಡ್ತೇನೆ, ಏನ ಬಂದಿರೋದು ನಿಂಗೆ? ಈ ವಯಸ್ಸಿನಾಗ ಸೈಕಲ್ ತುಳಿಯೋದು ಕಲಿಬೇಕಾಗಿತ್ತೇನೆ ನೀನು? ಹಾಂ, ಸೈಕಲ್ ತುಳಿಯೋದು ಬೇಕಾಗಿತ್ತ ನಿಂಗೆ ಈ ವಯಸ್ಸಿನಾಗ? ಕತ್ತಾಗಷ್ಟು ವಯಸ್ಸಾಗೋದೇ ಸೈಕಲ್ ತುಳಿಯೋಕೆ ಕಲಿತಾವಳಂತೆ ಸೈಕಲ್ ತುಳಿಯೋದು. ನಿನ್ನ ಮಕ್ಕಷ್ಟು ಬೆಂಕಿಕ್ಕ.
ಏ, ಯಾರು ಸೈಕಲ್ ತುಳಿಯೋದು ಯಾಕೋ ತಡೆದು? ನಾನು ಬರ್ತೀನಿ ನಾಳೆಯಿಂದ. ಯಾರು ಯಾಕೋ ತಡೆದ? ಲೇಲಮ್ಮ, ಇದೆಯಾ ಓದಿದೆ?
ಬಾಯಿ ಮುಚ್ಕೊಂಡಿರ್ತೀಯಾ?
ಇರಲ್ಲ ಬಾಯ್ ಚಂದ ನಾನು. ನಾನು ಸೈಕಲ್ ತುಳಿಯೋದು ಯಾಕಂತೀನಿ ಓಯ್.
ಮುಂದುವರಿಯುವುದು.